ಹಾಂ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಇವತ್ತು ನಾನು ಸಿಂಪಲ್ಲಾಗಿ ಮನೇಲಿರೋ ತರಕಾರಿ ಬಳಸ್ಕೊಂಡು ಫ್ರೈಡ್ ರೈಸ್ ಮಾಡೋದು ಹೇಳ್ಕೊಡ್ತಿದ್ದೀನಿ. ಕ್ಯಾರೆಟ್, ಕ್ಯಾಪ್ಸಿಕಮ್, ಒಂದು ಕೋಸುಗಡ್ಡೆ ಅಥವಾ ಹೂಕೋಸು ಅದು ತೊಗೋಬೋದು, ಮೆಣಸಿನ್ಕಾಯಿ, ಈರುಳ್ಳಿ ತೊಗೊಂಡಿದ್ದೀನಿ. ಅದು ಈರುಳ್ಳಿ ಫ್ರೈ ಮಾಡಿಬಿಟ್ಟು ಅದು ವೀಡಿಯೋ ರೆಕಾರ್ಡ್ ಆಗ್ತಿದೆ ಅಂದ್ಕೊಂಡು, ಸಾರಿ, ರೆಕಾರ್ಡ್ ಆಗಿಲ್ಲ ಅದು. ಈರುಳ್ಳಿ ಬ್ರೌನ್ ಕಲರ್ ಆಗೋರು ಫ್ರೈ ಮಾಡ್ಕೊಂಬಿಟ್ಟು ಆನಂತರ ಎಲ್ಲ ತರಕಾರಿ ಹಾಕೋತಿದ್ದೀನಿ. ತರಕಾರಿ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೇಯಿಸ್ತಿದ್ದೀವಿ. ಆನಂತರ ಬೇಯಿಸಿದ ನಂತರ ಸ್ವಲ್ಪ ನೂಡಲ್ಸ್ ಮಸಾಲೆ ಇರುತ್ತಲ್ಲ, ಅದನ್ನೇ ಆ್ಯಡ್ ಮಾಡ್ಕೋತಿದ್ದೆ. ಆನಂತರ ಮೆಣಸು ಕಾಳು ಆ್ಯಡ್ ಮಾಡ್ಕೋತಿದ್ದೆ, ರುಚಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಮನೇಲಿ ನಾನು ಮಾಡಿರೋ ಮಧ್ಯಾಹ್ನದೇ ತಣ್ಣನೆ ರೈಸ್ ಇತ್ತು, ಹಾಗಾಗಿ ಇದರಲ್ಲೇ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ತಣ್ಣನೆ ರೈಸ್ ಇಲ್ಲ ಅಂತಂದರೆ ಬಿಸಿ ರೈಸ್ ಮಾಡಿಬಿಟ್ಟು ಆ ಫುಲ್ ತಣ್ಣಗಾಗೋವರೆಗೂ ಎಲ್ಲ ಇದು ಮಾಡಿಬಿಟ್ಟು, ಅನ್ನ ತಣ್ಣಗಾಗಬೇಕು. ತಣ್ಣಗಾದ ನಂತರ ಕಲಿಸ್ಬೇಕು. ಯಾಕಂದ್ರೆ ಬಿಸಿದ್ದು ಕಲಿಸಿದ್ರೆ ಅನ್ನ ಮುದ್ದೆ ಆಗಿಬಿಡೋ ಚಾನ್ಸಸ್ ಇರುತ್ತೆ ಅಂತ ನಾನು ಮೇಲ್ಗಡೆಯಿಂದ ಕೊತ್ತಂಬರಿ ಹಾಕೋತಾ ಇದ್ದೀನಿ. ನೀವು ಪುದೀನ ಬೇಕಿದ್ರೆ ಪುದೀನ ಕೂಡ ಹಾಕೋಬಹುದು, ಸೋಯಾ ಸಾಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಚಿಕ್ಕ ಮಗು ಇರೋದ್ರಿಂದ ನಮ್ಮ ಮನೇಲಿ ಯಾವುದೇ ರೀತಿ ಸಾಸ್ ಬಳಸಲ್ಲ. ಈಗ ಮಾಡೋದು ಸಿಂಪಲಾಗಿರೋ ಫ್ರೈಡ್ ರೈಸ್ ರೆಡಿ. ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.